ನಮಸ್ಕಾರ ಸ್ನೇಹಿತರೆ, ಕ್ಲಾಸಿಕ್ kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಭಾರತದಲ್ಲಿರುವ ಅತಿ ಶ್ರೀಮಂತ ಮತ್ತು ಪ್ರಸಿದ್ಧ ದೇವಾಲಯಗಳ ಮಹತ್ವ ಮತ್ತು ಆಸ್ತಿಗಳ ವಿವರಗಳನ್ನು ತಿಳಿಯೋಣ. ಆಧ್ಯಾತ್ಮಿಕ ಮತ್ತು ಆರ್ಥಿಕ ಮಹತ್ವ ಹೊಂದಿರುವ ಈ ದೇವಾಲಯಗಳು ಭಾರತದಲ್ಲಿಯೇ ಅಲ್ಲದೆ ಪ್ರಪಂಚದಲ್ಲಿಯೇ ಪ್ರಸಿದ್ಧವಾಗಿದೆ. ಮೊದಲನೇದಾಗಿ ಪದ್ಮನಾಭಸ್ವಾಮಿ ದೇವಸ್ಥಾನ, ಕೇರಳ. ಈ ದೇವಸ್ಥಾನವು ಕೇರಳದ ತಿರುವನಂತಪುರದಲ್ಲಿದೆ. ಈ ದೇವಸ್ಥಾನದ ಸಂಪತ್ತು ಸುಮಾರು ಡಾಲರ್ ಇಪ್ಪತ್ತು ಬಿಲಿಯನ್, ಅಂದರೆ ಭಾರತದ ರೂಪಾಯಿಗಳ ಪ್ರಕಾರ ಒಂದೂವರೆ ಲಕ್ಷ ಕೋಟಿ ಆಸ್ತಿ ಇದೆ. ಅದು ಭಾರತದಲ್ಲಿ ಅಲ್ಲದೆ ಪ್ರಪಂಚದಲ್ಲೇ ನಂಬರ್ ಒನ್ ರಿಚೆಸ್ಟ್ ದೇವಾಲಯವಾಗಿದೆ. ಇದನ್ನು ತಿರುವಂಕರ್ ರಾಜವಂಶಸ್ಥರು ನಿರ್ವಹಣೆ ಮಾಡುತ್ತಾರೆ. ಈ ದೇವಾಲಯದ ವಿಶೇಷತೆ ಎಂದರೆ ಪದ್ಮನಾಭನ ವಿಗ್ರಹ ಮಲಗಿರುವ ಸ್ಥಿತಿಯಲ್ಲಿರುವುದು. ಇದೊಂದು ಮುಖ್ಯ ಆಕರ್ಷಣೆಯಾಗಿದೆ. ಇನ್ನು ಎರಡನೆಯದು ತಿರುಮಲ ವೆಂಕಟೇಶ್ವರ ದೇವಸ್ಥಾನ. ಇದನ್ನು ತಿರುಪತಿ ಎಂದೇ ಕರೆಯುವುದು. ಇದು ಆಂಧ್ರ ಪ್ರದೇಶದಲ್ಲಿದೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನ ಪ್ರತಿದಿನವೂ ಸಹ ಇಲ್ಲಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ. ಸುಮಾರು ಈ ದೇವಾಲಯಕ್ಕೆ ಚಿನ್ನ, ಬೆಳ್ಳಿ, ನಾಣ್ಯಗಳು, ಹಣ ಎಲ್ಲ ರೀತಿಯಲ್ಲೂ ದೇಣಿಗೆ ಬರುತ್ತದೆ. ಇನ್ನು ವಾರ್ಷಿಕ ಆದಾಯ ಸುಮಾರು ಎರಡೂವರೆ ಸಾವಿರ ಕೋಟಿ. ಮೂರನೆಯದು ಸಾಯಿಬಾಬಾ ದೇವಸ್ಥಾನ. ಈ ಸಾಯಿಬಾಬಾ ದೇವಸ್ಥಾನ ಮಹಾರಾಷ್ಟ್ರ ಜಿ ರಾಜ್ಯದ ಶಿರಡಿಯಲ್ಲಿದೆ. ಇಪ್ಪತ್ತನೇ ಶತಮಾನದಲ್ಲಿ ಸಾಯಿಬಾಬಾ ಅವರ ವಿಶಿಷ್ಟ ಪ್ರವಚನಗಳು ಮತ್ತು ದೈವಿಕ ಶಕ್ತಿಯಿಂದ ಪ್ರಸಿದ್ಧನಾಗಿ ಇದು ತೀರ್ಥಯಾತ್ರೆ ಸ್ಥಳವಾಗಿ ರೂಪುಗೊಂಡಿತು. ಸಾಯಿಬಾಬಾ ಅವರ ಸಮಾಧಿ ಅವರ ಭಕ್ತರಿಂದ ಪವಿತ್ರವಾದ ಸ್ಥಳವಾಯಿತು. ಈ ದೇವಾಲಯದ ವಾರ್ಷಿಕ ಆದಾಯ ಸರಿಸುಮಾರು ನಾನ್ನೂರು ಕೋಟಿಯಾಗಿದೆ. ಇನ್ನು ನಾಲ್ಕನೆಯದು ಸಿದ್ಧಿವಿನಾಯಕ ದೇವಸ್ಥಾನ, ಮಹಾರಾಷ್ಟ್ರ. ಇದು ಮುಂಬೈ ಮಹಾರಾಷ್ಟ್ರದಲ್ಲಿರುವಂತಹ ದೇವಸ್ಥಾನ. ಈ ದೇವಸ್ಥಾನ ವಾರ್ಷಿಕ ಆದಾಯ ನೂರ ಐವತ್ತು ಕೋಟಿಯಷ್ಟಿದೆ. ಈ ದೇವಾಲಯಕ್ಕೆ ಪ್ರಸಿದ್ಧ ವ್ಯಕ್ತಿಗಳು ಮತ್ತು ಹೈ ಪ್ರೊಫೈಲ್ ಇರುವಂತಹ ವ್ಯಕ್ತಿಗಳೇ ಭೇಟಿ ನೀಡುತ್ತಾರೆ. ಐದನೆಯದಾಗಿ ವೈಷ್ಣೋದೇವಿ ದೇವಸ್ಥಾನ. ಇದು ಜಮ್ಮು ಕಾಶ್ಮೀರದ ಕಾಟ್ರಾ ಪ್ರದೇಶದಲ್ಲಿದೆ. ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸವಿರುವಂತಹ ದೇವಾಲಯ ಇದು. ಪ್ರತಿ ವರ್ಷವೂ ಇಲ್ಲಿಗೆ ಕೋಟ್ಯಾಂತರ ಭಕ್ತರು ದೇವಿಯ ದರ್ಶನ ಪಡೆಯಲು ಬರುತ್ತಾರೆ. ವಾರ್ಷಿಕ ಆದಾಯ ಐನೂರು ಕೋಟಿಯಷ್ಟಿದೆ. ಗೋಲ್ಡನ್ ಟೆಂಪಲ್, ಅಮೃತ್ಸರ. ಇದು ಪಂಜಾಬ್ನ ಅಮೃತ್ಸರದಲ್ಲಿದೆ. ವಿಶ್ವದಲ್ಲಿಯೇ ಅತಿ ಹೆಚ್ಚು ಜನರು ಭೇಟಿ ಕೊಡುವ ಸ್ಥಳ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅಮೃತ್ಸರದಲ್ಲಿರುವ ಸ್ವರ್ಣ ಮಂದಿರ ಶಿಕ್ ಸಿಖ್ಖರ ಪವಿತ್ರ ಸ್ಥಳ. ಸುಮಾರು ಎಂಬತ್ತೈದು ಕೋಟಿ ವಾರ್ಷಿಕ ಆದಾಯವನ್ನು ಪಡೆಯುತ್ತದೆ.
ಇನ್ನು ಸೋಮನಾಥ ದೇವಸ್ಥಾನ ಗುಜರಾತ್ನ ಪ್ರಭಾಸ್ ಪಟನ್ ಎಂಬ ಸ್ಥಳದಲ್ಲಿದೆ. ಈ ದೇವಾಲಯ ಬಹಳ ಪುರಾತನವಾದ ದೇವಾಲಯ. ವಿಶಾಲವಾದ ಆವರಣದಲ್ಲಿ ಐವತ್ತಾರು ಕಂಬಗಳ ಮೇಲೆ ದೇವಾಲಯ ರಚನೆಯಾಗಿದೆ. ಇದೊಂದು ಅದ್ಭುತ ವಾಸ್ತುಶಿಲ್ಪ ಸಹ ಎನ್ನಬಹುದು. ಸುಮಾರು ಐವತ್ತಾರರಿಂದ ನೂರು ಕೋಟಿ ವಾರ್ಷಿಕ ಆದಾಯ ಇದೆ ಎಂದು ಅಂದಾಜಿಸಲಾಗಿದೆ. ಇನ್ನು ಕಾಶಿ ವಿಶ್ವನಾಥ ಟೆಂಪಲ್, ಇದು ವಾರಣಾಸಿಯ ಉತ್ತರ ಪ್ರದೇಶದಲ್ಲಿರುವ ಪ್ರಸಿದ್ಧ ದೇವಾಲಯ. ಇದು ಸಹ ಭಾರತದಲ್ಲಿನ ಪ್ರಾಚೀನ ದೇವಾಲಯ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕಾಶಿ ಕೂಡ ಒಂದಾಗಿದೆ. ಇದು ಪವಿತ್ರ ಗಂಗಾ ನದಿಯ ದಡದಲ್ಲಿದೆ. ಸುಮಾರು ಎಂಬತ್ತೈದು ಕೋಟಿ ವಾರ್ಷಿಕ ಆದಾಯವನ್ನು ಹೊಂದಿದೆ. ಇವುಗಳು ಕೇವಲ ಶ್ರೀಮಂತ ದೇವಾಲಯಗಳು ಅಲ್ಲ, ಭಾರತೀಯ ಸಂಸ್ಕೃತಿ ಮತ್ತು ಆರ್ಥಿಕತೆ, ಧಾರ್ಮಿಕ ಪ್ರಾಮುಖ್ಯತೆಯ ನೋಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂತಹ ದೇವಾಲಯಗಳು. video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.